ರಾಜೀವ್ ಗೌಡ ಫೈನಾನ್ಸ್ ಫೈನಾನ್ಸ್ ಇದನ್ನು ಮಾಡಿದ್ರು. ಮೊನ್ನೆ ರಾಜ್ಯಸಭಾಗೆ ಜಿ ಸಿ ಚಂದ್ರಶೇಖರ್ ಮಾಡಿದ್ರು. ರಾಮಲಿಂಗಾರೆಡ್ಡಿ ಅವರಿಗೆ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಮಾಡಿದ್ರು. ಇವರು Siddaramaiah ನವರು ಒಕ್ಕಲಿಗರ ವಿರೋಧಿನ? ನಿಮ್ಮ ತೇವಲಿಗೆ, ನಿಮ್ಮ ರಾಜಕೀಯಕ್ಕೆ, ನಿಮ್ಮ ರಾಜಕೀಯದ ಉಳಿವಿಗೋಸ್ಕರ Congress ಪಕ್ಷದ ನಾಯಕರನ್ನ ಟೀಕೆ ಮಾಡೋದ? ಬೋರ್ಡು ಬಾಬಣ್ಣಂಗೆ ಚಾಮುಂಡೇಶ್ವರಿ ನಿಗಮ, ಬಾಲಣ್ಣಂಗೆ ರೋಡ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ನು, ನಮ್ಮ ಹಾಸನದ ಶಿವಲಿಂಗಣ್ಣಗೆ ಹೌಸಿಂಗ್ ಬೋರ್ಡ್ ಕಾರ್ಪೊರೇಷನ್ನು, ಗುಬ್ಬಿ ವಾಸುಗೆ K S R T C ಸಂಸ್ಥೆ, ರಾಜು ರಾಜೇಗೌಡರಿಗೆ ಚಿಕ್ಕಮಗಳೂರು ಕ್ರೆಡಲ್ ಇದು, ಶರತ್ ಬಚ್ಚೇಗೌಡರಿಗೆ ಒಂದು ನಿಗಮದ ಚೇರ್ಮನ್ನು, ಕೇವನಿಕ್ಸು. ಎಲ್ಲಿ ಗಂಟ ಹೇಳ್ಬೇಕ್ರಿ? ಇದ ನೀವು ಕೊಟ್ಟಿದ್ರಾ? ನೀವು ಇಷ್ಟು ವರ್ಷ ಆಡಳಿತ ಮಾಡಿದ್ರಲ್ಲ ಜನತಾದಳದವರು, ಯಾರು ಒಬ್ಬರಿಗೆ ಬೋರ್ಡ್ ಕಾರ್ಪೊರೇಷನ್ ಚೇರ್ಮನ್ ಕೊಟ್ಟಿದ್ದೀವಿ ಅಂತ ಹೇಳಿ ಜಯರಾಮಣ್ಣ ಮನೆಗೆ ಕೊಡ್ಬೋದಾಯ್ತಲ್ಲ ಒಂದು ಎಮ್ ಎಲ್ ಸಿ ಗಿರಿನ, ಅಲ್ಲಿ ಯಾರೋ ದುಡ್ಡು ಕೊಟ್ಟರು ಕೊಡೋ ಬದಲು ಸಿದ್ದರಾಜನ ಮನೆಯವ್ರಿಗೊಂದು ಎಮ್ ಎಲ್ ಸಿ ಕೊಡ್ಬೋದಾಯ್ತಲ್ಲ. ಅವ್ರ ಕುಟುಂಬ ಅವ್ರ ಜೊತೆಲೆ ರಾಜಕೀಯವಾಗಿ ಮುಗಿಸ್ಬಿಟ್ರಲ್ಲ. ನಾಳೆ ಬಂದು ಹೇಳ್ತಾರೆ ChaluvarayaSwamy, ಓಹೋ ChaluvarayaSwamy, ಓಹೋ ನನ್ನ ಸ್ನೇಹಿತ ಇಷ್ಟುದ್ದ ಮಾತಾಡ್ದ ಅಂತ ಹೇಳ್ತಾರೆ. ಸತ್ಯ ಅಲ್ವಾ ಇದು? ನಾವೇನು ಸುಳ್ಳು ಹೇಳಿದ್ವಾ? ನಾವೇನು ಸುಳ್ಳು ಹೇಳಿದ್ವಾ? ನನ್ನ ಸ್ನೇಹಿತ ಪುಟ್ಟರಾಜ ನೆಕ್ಸ್ಟು ನಮ್ದಾಯ್ತು, ನಾನು ಹೆಂಗೋ ನಾನು ಹೆಂಗೋ ಹೊರಗಡೆ ಬಂದೆ, ನಾನು ಇಲ್ಲೆಲ್ಲ Congress ಲ್ಲಿ ನಿಮ್ಮೆಲ್ಲರ ಜೊತೆ ಬಚಾವಾಗ್ಬಿಟ್ಟಿದ್ದೀನಿ. ಪಾಪ ಪುಟ್ಟರಾಜನ ಕತೆ ಏನಾಗ್ಬೇಕೀಗ? ಪುಟ್ಟರಾಜನ ಕತೆ ಏನಾಗಬೇಕು? ಮುಗೀತಲ್ಲ ಅವನ ಕತೆ, ಮುಗೀತು. ಅವನಿಗೆ ಒಂದಿಬ್ಬರು ಮೂರು ಜನ ಎತ್ಕಟ್ಟವ್ರೆ, ಅವನಿಗೆ ಒಂದಿಬ್ಬರು ಜನ ಮೂರು ಜನನ ಆಲೆ ಹಿಂದೆ ಮುಂದೆ ಮಾತಾಡಲಿಕ್ಕೆ ಎತ್ಕಟ್ಟವ್ರೆ.